ವಿಧಾನ ಪರಿಷತ್ ಕಲಾಪ ಇಂದು ಆರಂಭವಾಗುತ್ತಿದ್ದಂತೆ ಪ್ರತಿಪಕ್ಷದ ನಾಯಕರಾಗಿ ಆಯ್ಕೆಯಾದ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಸದನ ಅಭಿನಂದನೆ ಸಲ್ಲಿಸಿತು. ಸಭಾಪತಿ ಬಸವರಾಜ ಹೊರಟ್ಟಿ ಹಾಗೂ ಆಡಳಿತ ಮತ್ತು ಪ್ರತಿಪಕ್ಷದ ಸದಸ್ಯರು ಪ್ರತಿಪಕ್ಷದ ನೂತನ ನಾಯಕರನ್ನು ಸ್ವಾಗತಿಸಿದರು.
ವಿಧಾನ ಪರಿಷತ್ನ ಸದಸ್ಯರಾದ ಶ್ರೀ ಛಲವಾದಿ ಟಿ ನಾರಾಯಣಸ್ವಾಮಿ ಇವರನ್ನು ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರನ್ನಾಗಿ ದಿನಾಂಕ 24/7/24ರಂದು ಜಾರಿ ಬರುವಂತೆ ಮಾನ್ಯತೆ ನೀಡಲಾಗಿದೆ. Thank you. ಒಂದು ಒಂದು ಎಲ್ಲ.
ಯಾಕೆ ಈ ಥರ?
ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ತಾವು
ನಂತರ ಅಭಿನಂದನಾ ನಿರ್ಣಯ ಮಂಡಿಸಲಾಯಿತು. ಪ್ರತಿಪಕ್ಷದ ಸದಸ್ಯರು ಛಲವಾದಿ ನಾರಾಯಣಸ್ವಾಮಿ ಅವರ ಕುರಿತು ತಮ್ಮ ವಿಚಾರಗಳನ್ನು ಮಂಡಿಸಿದರು.
ಅವರಿಗೆ ಸರ್ಕಾರದ ಪರವಾಗಿ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ನಂತರ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಳ್ಳಲಾಯಿತು.
ಹಾಗೂ
ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸೂಕ್ತ ರೀತಿ ಸಮೀಕ್ಷೆ ನಡೆಸಿ 38 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಬರ ಪರಿಹಾರ ನೀಡಲಾಗಿದೆ. ಈ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಈ ಬಾರಿ ದ್ವಿಗುಣ ಪರಿಹಾರ ನೀಡಲಾಗಿದೆ. 17 ಲಕ್ಷ ರೈತ ಕುಟುಂಬಗಳಿಗೆ ಜೀವನೋಪಾಯ ಪರಿಹಾರ ಕೂಡ ನೀಡಲಾಗಿದ್ದು, ಈವರೆಗೆ 4,132 ಕೋಟಿ ರೂಪಾಯಿ ಪರಿಹಾರ ವಿತರಿಸಲಾಗಿದೆ ಎಂದರು.
ಪ್ರತಿಯೊಂದು ಹಂತದಲ್ಲೂ ಕೂಡ ಗುಣಾತ್ಮಕವಾಗಿ ಮತ್ತು ರಚನಾತ್ಮಕವಾಗಿ ಅವರ ಟೀಕೆಗಳು ಇರಬೇಕು.
ಕೆಲವು ರೈತರಿಗೆ ಬರ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥ ವಿಷಯ ಅವ್ರು ಹೇಳಿದ್ದಾರೆ. ತಾವು ಸುಮಾರು 38,78,525 ರೈತರಿಗೆ ಬರ ಪರಿಹಾರವನ್ನ ಕೊಟ್ಟಿದ್ದೇವೆ. ಹಿಂದೆ ಹೈಯೆಸ್ಟ್ ಕೊಟ್ಟಿದ್ದಿದ್ದು ಕರ್ನಾಟಕದಲ್ಲಿ 23,42,667 ರೈತರಿಗೆ ಮಾತ್ರ ಇಲ್ಲಿವರೆಗೂ ರೆಕಾರ್ಡ್ ಅಲ್ಲಿ ಬರ ಪರಿಹಾರ ಸಿಕ್ಕಿದ್ದಿದ್ದು. ಹಿಂದೆ ಕಳೆದ 4 ವರ್ಷಗಳಲ್ಲಿ ನೋಡಿದಾಗ ಹೈಯೆಸ್ಟ್ ಕೊಟ್ಟಿದ್ದಿದ್ದು 14,41,040 ರೈತರಿಗೆ.
ಅದರ ಹಿಂದೆ 23,42,667. ಈ ಬಾರಿ ನಾವು ಕೊಟ್ಟಿರೋದು 38,78,525 ರೈತರು. ಹಿಂದೆ ನೀವು ಯಾವುದೇ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಸುಮಾರು ಆಲ್ಮೋಸ್ಟ್.